ಇದೇನ್ ರಾಕೆಟಾ?
ನಿನ್ನ ಅರ್ಧ ಹೊಲ್ಕೆ ಯಾಕೆ ನಿಲ್ಲಿಸ್ತಿದ್ದೀಯಾ?
ಏನು?
ಲೊಕೇಶನ್ಗೆ ಯಾಕೆ ಹೋಗ್ತಾ ಇಲ್ಲ?
ಅರೆ, ಲೊಕೇಶನ್ ಹೋಗ್ತಿರೋದು, ಇನ್ನೆಲ್ಲಿಗೆ ಹೋಗ್ತಿದೀನಿ?
ಎಲ್ಲಿ?
ತೋರಿಸ್ತಿಲ್ಲ ಇಲ್ಲಿ.
ಎಲ್ಲಿ ತೋರಿಸ್ತಾ ಇಲ್ಲ? ಆ ಕಡೆಯಿಂದ ಬರ್ಬೇಕಾಯ್ತು.
3 ನಿಮಿಷ, 10 ನಿಮಿಷ ಹೋಗ್ತೀನಿ.
ನೀನು ಫೋನಲ್ಲಿ ಬಿಜಿ ಇದೆಯಾ ನೀನು?
ಅರೆ, ನಾನು ಇರ್ತೀನಿ, ನನ್ನ ಇಷ್ಟ ಅದು, ನಿಂದೇನು?
ಏನ್ ನಿನ್ನ ಆಯ್ತಾ?
ಹೋಗ್ತಿಲ್ಲ ಇಲ್ಲಿ.
ಆ ಕಡೆಯಿಂದ ಬರ್ಬೇಕಾಗಿತ್ತು.
ಅರೆ, ನನ್ನ ಲೊಕೇಶನ್ ಗೊತ್ತಾಗ್ಲಿಲ್ಲ ನನಗೆ. ಏನ್ ಮಾಡ್ಬೇಕು ಇವಾಗ? ಏನ್ ಮಾಡ್ಬೇಕು?
ಆಯ್ತು, ಈಗ ಹೋಗಲ್ಲ ನೀನು?
ಹೋಗಲ್ಲ, ಕ್ಯಾನ್ಸಲ್ ಮಾಡ್ತೀನಿ ನೋಡು, ಕ್ಯಾನ್ಸಲ್ ಮಾಡ್ತೀನಿ.
ಈಗ ನಡು ರಸ್ತೆಯಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದೀಯಾ ನೀನು?
ಮತ್ ನೀನೇನಕ್ ನಿಲ್ಸ್ದೆ? ಮತ್ತೆ ನೀನೇನಕ್ ನಿಲ್ಸ್ದೆ?
ನಡು ರಸ್ತೆಯಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದೀಯಾ? ನಡು ರಸ್ತೆಯಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದೀಯಾ?
ನೀನೇನಕ್ ನಿಲ್ಸ್ದೆ?
ನಡು ರಸ್ತೆಯಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದೀಯಾ?
ನೀನೇನಕ್ ನಿಲ್ಲಿಸ್ದೆ? ನೀನೇನಕ್ ನಿಲ್ಲಿಸ್ದೆ?
ನಾನೇ ನಿಲ್ಲಿಸ್ತಾ ಇದ್ದೆ, ನೀನ್ ನಿಲ್ಸಿದ್ಯಾ?
ಮತ್ ನೀನೇ ತಾನೇ ಹೇಳಿದ್ದು ಬೇಗ ಹೋಗಂತ.
ನಡು ರಸ್ತೆಯಲ್ಲಿ ಕ್ಯಾನ್ಸಲ್ ಇದೆಯಾ?
ರಾಕೆಟಾ ಇದು?
ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ನೀನು.
ಮಾಡು ಮಾಡು, ಮಾಡು.
ಹಾ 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 ನಡು ರಸ್ತೆಯಲ್ಲಿ ಯಾಕೆ ನಿಂದ್ರಿಸಿದ್ಯಾ?
ರಾಕೆಟಾ ಇದು? ಆಟೋ ರಾಕೆಟಾ? ಆಟೋ ರಾಕೆಟಾ?
ಲೊಕೇಶನ್ ಯಾಕೆ ಹೋಗ್ತಾ ಇದ್ದಿಲ್ಲ?
ಇಲ್ಲಿ ನಡು ರಸ್ತೆನಾ ಇದು?
ತಿರ್ಗಿಸ್ತಾ ಯಾಕೆ ತರ್ತಾ ಇದೀಯಾ ನೀನು?
ಅರೆ, ನನಗ್ ಗೊತ್ತಿದ್ರೆ ನಾನು ಏನೋ ಗ್ಯಾಸ್ ಮಾಡಿಸ್ಕೊಂಡ್ ತಿರ್ಸ್ಕೊಂಡ್ ಬರ್ತಿದ್ದೆ ನಿನಗೆ.
ಹಾ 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 ಆ ಕಡೆ ಬರ್ಬೇಕಾಗಿತ್ತು ನೀನು ಹೇಳ್ದಲ್ಲ.
ಅರೆ, ನನಗ್ ಗೊತ್ತಿಲ್ವಲ್ಲ, ನನಗ್ ಗೊತ್ತಿಲ್ಲ.
ಏ, ಅಲ್ಲಿ ಲೊಕೇಶನ್ ಗೊತ್ತಾಗ್ತಾ ಇದೆ, ಲೊಕೇಶನ್ ಕಾಣಿಸ್ತಾ ಇದೆಯಲ್ಲ, ಲೊಕೇಶನ್ ಕಾಣಿಸ್ತಾ ಇದೆಯಲ್ಲ?
ಏನ್ ಲೊಕೇಶನ್? ಅರೆ ಗೊತ್ತಾ, ನನಗೆ ಲೊಕೇಶನ್ ತೋರಿಸ್ತಿರೋದೇ ಇಲ್ಲಿಂದ.
ಆಯ್ತು, ಕಂಪ್ಲೇಂಟ್ ಮಾಡ್ತೀನಿ ನಿಮ್ಮ ಮೇಲೆ.
ಮಾಡು ಮಾಡು ಮಾಡು, ಮಾಡು.
ಮಾಡ್ತೀನಿ ಮಾಡ್ತೀನಿ, ಮಾಡ್ತೀನಿ.
ಇಳಿ, ಕೆಳಗಿಳಿ, ಕೆಳಗಿಳಿ, ಕೆಳಗಿಳಿ.
ನಡು ಹಾ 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 ಹೇಳ್ತೀನಿ.
ಆಯ್ತು, ಕ್ಯಾನ್ಸಲ್ ಮಾಡ್ತೀನಿ, ಕೆಳಗಿಳಿ.
ನಡು ರಸ್ತೆಯಲ್ಲಿ ನಿಲ್ಸಿದ್ದೆ ನೀನು. ನಡು ರಸ್ತೆಯಲ್ಲಿ ನಿಲ್ಲಿಸ್ತಾ ಇದೀಯಾ ನೋಡು, ಕಂಪ್ಲೇಂಟ್ ಮಾಡ್ತೀನಿ ನಾನು.
ಮಾಡು, ಕೆಳಗಿಳಿ.
ಹಾ ಹಾ ನಡು ರಸ್ತೆಯಲ್ಲಿ ನಿಲ್ಲಿಸ್ತಾ ಇದೆಯಾ, ಕಂಪ್ಲೇಂಟ್ ಮಾಡ್ತೀನಿ. ಹಾ
ಮಾಡು. ದುಡ್ಡು ಕೊಟ್ಟು ಹೋಗ್ಬೇಕು ಇವಾಗ ನೀನು, ಕಂಪ್ಲೇಂಟ್ ಮಾಡಂಗಲ್ಲ.
ಹಾ ಹಾ ನೀನು ನಡು ರಸ್ತೆಯಲ್ಲಿ ನಿಲ್ಲಿಸಿ ಫುಲ್ ಅಮೌಂಟ್ ಬೇಕಾ ನಿನಗೆ?
ಅರೆ, ನೀನ್ ಹೇಳೋ ರೋಡಿಗೆ ಕರ್ಕೊಂಡು ಹೋಗಲ್ಲ, ಲೊಕೇಶನ್ ಹೆಂಗ್ ತೋರ್ಸುತ್ತೋ ಹಂಗ್ ಕರ್ಕೊಂಡು ಹೋಗ್ತೀನಿ ನಾನು.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೇಳು. ಮತ್ತೆ ಹಂಗೆ ಒಯ್ಬೇಕಾಗಿತ್ತು, ಹಂಗೆ ಒಯ್ಬೇಕಾಗಿತ್ತು. ಅಲ್ಲಿ ಲೊಕೇಶನ್ ಇತ್ತು.
ನನಗ್ ಇಲ್ಲಿಂದಾನೇ ತೋರ್ಸಿದ್ದು, ನನಗ್ ಇಲ್ಲಿಂದಾನೇ ತೋರ್ಸಿದ್ದು.
ಆಯ್ತು ಆಯ್ತು, ಇಲ್ಲಿ ಕೇಳು. ಈಗ ನಡು ರಸ್ತೆಯಲ್ಲಿ ನಿಲ್ಸಿ ನನಗೆ ಫುಲ್ ಅಮೌಂಟ್ ಬೇಡ್ತಾ ಇದೆಯಾ ನೀನು?
ಏನ್ ಮಾಡ್ತಿದ್ದೀನಿ ನಿನಗೆ? ಏನ್ ಮಾಡ್ದೆ ನಿನಗೆ?
ನಡು ರಸ್ತೆಯಲ್ಲಿ ನಿಲ್ಸಿ, ಇವನ್ ನಡು ರಸ್ತೆಯಲ್ಲಿ ನಿಲ್ಲಿಸಿ ಫುಲ್ ಅಮೌಂಟ್ ಬೇಡ್ತಾ ಇದ್ದ.
ನಡು ರಸ್ತೆಯಲ್ಲಿ ಇವ್ನು ಹೇಳೋ ಜಾಗ ಮೇಲೆ ಕರ್ಕೊಂಡು ಹೋಗ್ಬೇಕು ನಿನಗೆ.
ಹಾ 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 ಏನ್ ಸುಮ್ನೆ?
ಹೋಗಲಿ ಸುಮ್ನೆ. ಮತ್ತೆ ಏನು?
ಹಾ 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 ನನ್ನ ಲೊಕೇಶನ್ ಬಿಡು, ಆಮೇಲೆ ಸೆಂಡ್ ಮಾಡ್ತೀನಿ.
ಏನ್ ಅಮೌಂಟ್ ಸೆಂಡ್ ಮಾಡೋಗ್ ನೀನು? ಏನು? ಮೊದ್ಲು ಸೆಂಡ್ ಮಾಡು.
ಯಾಕೆ ಸೆಂಡ್ ಮಾಡ್ಲಿ?
ನನ್ ಲೊಕೇಶನ್ ಹೋಗ್ತಿದ್ದೆ ತಾನೇ ನಿನಗೆ?
ಎಲ್ಲಿ ಲೊಕೇಶನ್? ನೀನ್ ನಡು ರಸ್ತೆಯಲ್ಲಿ ನಿಲ್ಸಿ.
ಬೇಗ ಹೋಗ, ನೀನ್ ರಾಕೆಟ್ ಇದು ಹಿಂಗ್ ವಾರಿಸ್ಕೊಂಡು ಹೋಗಕ್ಕೆ ಹೋಗ್ತಿದ್ದೆ ತಾನೆ?
ಆಯ್ತು. ನೀನ್ ಫೋನಲ್ಲಿ ಮಾತಾಡ್ತಾ ಇದೀಯಾ? ನಿನ್ಗೆ ನಿನ್ ಕಾಮನ್ ಸೆನ್ಸ್ ಅಲ್ಲಿ.
ಅರೆ, ನಾನ್ ಮಾತಾಡ್ತಾನೆ ಇರ್ತೀನಿ, ನಾನ್ ಮಾತಾಡ್ತಾನೆ ಇರ್ತೀನಿ, ನಿನಗೆ ಯಾಕೆ?
ಹಾ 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 ಮತ್ ನೀನ್ ಲೊಕೇಶನ್ ನೋಡ್ತಾ ಇಲ್ಲ. ಲೊಕೇಶನ್ ಈ ಕಡೆಯಿಂದ ಬರ್ಬೇಕಿತ್ತು, ನೀನ್ ಆ ಕಡೆಯಿಂದ ಬರ್ತಾ ತಿರ್ಗಿಸ್ ಬರ್ತಾ ಇದೀಯಾ.
ಅರೆ, ಲೊಕೇಶನ್ ನನಗೆ ತೋರ್ಸಿರೋದೇ ಹಂಗೆ.
ಆಯ್ತು ಆಯ್ತು, ನೀನ್ ಲೊಕೇಶನ್ ಬಿಟ್ರೆ ಫುಲ್ ಅಮೌಂಟ್ ಕೊಡ್ತೀನಿ, ಇಲ್ಲ ಕೊಡಲ್ಲ. ಈಗ ನಡು ರಸ್ತೆಯಲ್ಲಿ ನಿಲ್ಸಿದೆ ನಿಂದು.
ನಾನ್ ಹೋಗ್ತಿದ್ದೆ ತಾನೆ ಸುಮ್ನೆ, ಏನೋ ಮಾತಾಡ್ತೀಯ ನನಗೆ?
ಆಯ್ತು.